ಅಕ್ಕ ಅಕ್ಕ ತಕಳ್ರಕ್ಕ ಹೀರೆಕಾಯಿ ತಕಳ್ರಕ್ಕ, ಯಾಕಕ್ಕ ಹಿಂಗ ಆಡ್ತೀರಿ? ತಕಳ್ರಕ್ಕ, ನನ್ನ ನಮ್ಮಮ್ಮಂಗೆ ಹಾಕಂತೀನಿ ತಕಳ್ರಿ. ನಮ್ಮವ್ವ ಇರೋದೊಂದೇ ಅಂತ ಅಂದ್ರು ತುಮ್ಮನೆ ಆಯ್ತಳ, ಬೇರೆ ಏನಾರು ಅಡುಗೆ ಮಾಡಿಸ್ತೀನಿ, ತಕಳ್ರಿ ತಕಳ್ರಿ.
ಏ ಏ ಹುಚ್ಚ ನನ್ ಮಗನೇ, ಮಾಡಕ್ಕಾರ ನಾವಿರ್ಬೇಕಲ್ಲೋ. ಏ ಅದನ್ನೇನಾರು ಹಿಡ್ಕೊಂಬಿಟ್ರೆ ನಾನು ಒಂದೇ ಸರಿ ವಾತ ಹೊಡೆದ್ಬಿಡ್ತೀನಿ. ಸುಮ್ಮನೆ ಇದ್ಬಿಡು ಸುಂದ್ರ, ಸುಮ್ಮನೆ ತಗೊಂಡು ಹೋಗ್ಬಿಡು. ನಿನ್ಗೆ ಆ ಕಾರು ಹೇಳದ್ನ ಇನ್ನೊಂದ್ಸರಿ ಏನು ತಕೊಂಬ ಅಂತ ಹೇಳಕ್ಕಿಲ್ಲ. ಓಲಾ ಓಲಾ.
ಆಂಟಿ ಅವರು ಬೇಡಂತೆ. ಹಾಂ ಜಯಮ್ಮ ಆಂಟಿ ನೀವೇ ತಕೊಳ್ಳಿ, ನೀವೇ ತಕೊಳ್ಳಿ, ನಿಮ್ಮ ಮನ್ಯಾಗ ಅಡುಗೆ ಮಾಡಿ, ತಕೊಳ್ಳಿ ತಕೊಳ್ಳಿ.
ಏ ಏ ತಿಕ್ಳ, ಈ ವಿಚಾರದಲ್ಲಿ ಆಟ್ಕೊಳ್ಳಿ ಆ ಬಿಡಕಲ್ಲ ಹಾವು ಕಲ ಅದು ಪುಡ್ಲ ಪುಡ್ಲ ಓಲಾ ತಗ ನೀನೇ ನನ್ನ ಮುಂದಕ್ಕೆ ತಂದ್ಬಿಟ್ಟಿಯ ಓಲಾ ಓಲಾ.
ಯಪ್ಪ ಈ ತಿಕ್ಕಡು ನನ್ನ ಮಗ ಎಲ್ಲೋದ್ರೂ ಹುಡಿಕೊಂಬಿಡ್ತಾನೆ. ಹೋಗಿ ಅಲ್ಲಿ ಕೊರೋಜಯ್ಯನ ಮನೆ ಐತಲ್ಲ, ಅವ್ರ ಮನೆಯಾಗ ಹೋಗಿ ಅಲ್ಲಿ ಕಂಬದ ಮೇಲೆ ಕುತ್ಕೊಂಡ್ಬಿಡ್ತೀನಿ, ಕಾಣಕ್ಕಿಲ್ಲ, ಓಡ್ತೀನಿ ಮೊದಲು.
ಅಯ್ಯೋ ಭಗವಂತ, ಇವಳೇನಪ್ಪ ಪಿ ಟಿ ಉಷ ಹೊಡ್ದಂಗು ಓಡ್ಬಿಟ್ಲು. ಈ ಹುಚ್ಚನ ಹತ್ರ ತಗ್ಲಾಕಿ ಏನಪ್ಪ ಮಾಡೋದೀಗ?
ಆಂಟಿ ತಕೋ ಆಂಟಿ ಹೀರೆಕಾಯಿ, ನೀ ಕೇಳಿದೆ ತಾನೇ, ಆಗ್ಲಿ ಹೋಗೋ ಹೊತ್ನಾಗ ಹೀರೆಕಾಯಿ ತಕೊಂಬ ಅಂತೇಳಿ. ಲಕ್ಷ್ಮಿ ಆಂಟಿ ನೋಡು ಹೋಗ್ಬಿಟ್ಲು, ನಂಗೂ ಕಾಣುತ್ತು ಈ ಕಡೆ ಓಡಿದ್ದವ್ರು. ಓ ಹೀರೆಕಾಯಿ ತಕೊಂಬಂದ್ರೆ ಎಲ್ಲರೂ ಹಾವು ಹಾವು ಅಂತಿರಲ್ಲ, ಅಲ್ಲಿ ನೋಡಿದ್ರೆ ಈ ಪಕ್ಕನೂ ಹಂಗೆ ಅಂತಾಳ ಹಾವು ಅಂತೇಳಿ. ತಕೊಳ್ರಿ. ಓ ನಾನು ಹೇಳಕತ್ತಿಲ್ಲ ನೀವೇ ಮಾಡ್ಕೊಳ್ರಿ ಅಂತೇಳಿ. ಚಾಕು ತಕೊಬಂದು ಕುಯ್ ಕೊಡ್ಲಾ? ಕೂದ್ಬಿಟ್ಟು ನಿಮ್ಗೆ ಅಡುಗೆ ಮಾಡಕ್ಕ ಎಲ್ಲ ವರ್ಕ್ ಕೊಡ್ಲಾ ಇದನ್ನ?
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಹೊಟ್ಟೆ ಎಷ್ಟು ಉರಿಸ್ತಿದ್ಯೋ ನೀನು. ಅಯ್ಯೋ, ಹಾವು ತಕೊಂಡೋಗಿ ಯಾರು ಅಡುಗೆ ಮಾಡ್ತಾರೇನೋ. ಹೋಗೋ ಸುಮ್ಕ ಹೋಗೋ, ನನ್ನ ಜೀವನದಾಗ ಆಟ ಬಿಡ ಹೋಗೋ, ನನ್ನ ಜೀವನದ ಮ್ಯಾಗ ಭಾಳ ಆಸೆ ಐತಿ ಹೋಗೋ. ಅವಾಗೆಲ್ಲ ನೋಡಿದ್ರೆ ಕ್ವಾಣದ ಮೇಲೆ ತಕೊಂಡೋಗಿ ತಕ್ತೆ, ಆಮ್ಯಾಗ ನೋಡಿದ್ರೆ ಲವರ್ ಲವರ್ ಅಂತೇಳಿ ತಕ್ತೆ. ಅಯ್ಯೋ ನಿನ್ನ ಕಾಲ್ದಾಗ ನಂಗೆ ಸಾಕಾಗೋಗ್ಬಿಟ್ಟೈತೆ, ಹೋಗೋ ಮೊದಲು ಹುಚ್ಚ ತಿಕ್ಕಡ ಹೋಗೋ.
ಆಂಟಿ ಆಂಟಿ ತಕ ತಕ ಹೀರೆಕಾಯಿ ತಕ, ಹೋಗು ತಾರ್ ಮಾಡು ತಾರ್ ಮಾಡು, ನೀನೇ ಮಾಡ್ಕ ನೀನೇ ಮಾಡ್ಕ, ನೀನ್ ಅಂದಿಯ ತಕಂಬ ತಕಂಬ ಅಂತೇಳಿ. ನಮ್ಮವ್ವ ಆಮೇಲೆ ಬೇಡ ಅಂದ್ರ ತಕ. ಓ <laughs> ಆಂಟಿ ತೋಪ ಮಾಡ್ಕೊಂಡ್ರೆ ತಕಲಲ್ಲ ಅಲ್ಲ, ತಕ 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 ತಕ. ಏ ಹೀರೆಕಾಯಿ ತಕೋ ಆಂಟಿ ಇದು.
ಏ ಏ ಹುಚ್ಚ ನನ್ನ ಮಗನೇ, ನನ್ಗೆ ಹಾವು ನೋಡಿದ್ರೆ ಮೈ ಎಲ್ಲ ಕ ಒಂಥರ ಚೇಳು ಕಡ್ದಂಗೆ ಐತೈತಿ, ಹಾವೇ ಕಡ್ದಂಗೆ ಐತೈತಿ. ಬಂದು ಸುಮ್ಮನೆ ಹೋಗ್ಬಿಡ್ಲಾ ಹೋಗ್ಬಿಡ್ಲಾ.
ಆಂಟಿ ಆಂಟಿ ಎಲ್ಲ ಹೋಗ್ಬೇಡ ಇರು, ಕೊತ್ತೀನಿ ಕೊತ್ತೀನಿ. ನೀನು ಓಡಿದ್ರೆ ಆಮೇಲೆ ನಿನ್ನ ಹಿಂದೆ ಬಂದು ನಿನ್ ಮೇಲೆ ಹಾಕ್ಬಿಡ್ತೀನಿ ನೋಡು ಇದನ್ನ ಹೀರೆಕಾಯಿನ. ಹೋಗ್ಬೇಡ ಹೋಗ್ಬೇಡ.
ಯಪ್ಪ, ಈ ಹುಚ್ಚಿನಿಂದ ಮೊದಲು ತಪ್ಪಿಸ್ಕಮ್ಮ, ಆಮ್ಯಾಗ ಏನಾರು ಬೇಕಾರ ಅಲ್ಲಿ. ಓ ಸೌಂದರ್ಯಕ್ಕ, ನೀನು ಇಲ್ಲೇ ಬಂದಾ?
ಅಯ್ಯ ನಮ್ಮಮ್ಮಯ್ಯ ಬಂತ ಹೀರೆಕಾಯಿ ಇಲ್ಲೇ ಕೊತ್ತೀನಿ, ನಮ್ಮಮ್ಮ ಹಿಂಗ ನಮ್ಮಮ್ಮಂಗೆ ಇಲ್ಲೇ ಕೊತ್ತೀನಿ. ಅಯ್ಯ ಇಲ್ಲ ಯಾರು ಇಲ್ಲ, ಇವ ಆಂಟಿ ಯಾಕ ಸುಳ್ಳು ಹೇಳ್ತು ನನ್ನ ಜೊತೆ? ಏಯ್ ಏನು ಯಾರು ಇಲ್ದೇ ಇರುವೆ? ಹೋಯ್ತೀನಿ ಆಂಟಿ ಕೊತ್ತೀನಿ. ಆಂಟಿ ಆಂಟಿ ಹೀರೆಕಾಯಿ ಕೊಡ್ತೀನಿ ಇರು, ಹೀರೆಕಾಯಿ ಕೊಡ್ತೀನಿ ಇರು, ಹೋಗ್ಬೇಡ ಹೋಗ್ಬೇಡ ಇರು, ಬಂದೆ ಬಂದೆ ಇರು, ನೀನು ಹೋಗ್ಬೇಡ ಇರು, ಬಂದೆ ನಾನು ನಿನ್ನ ಹತ್ರನೇ ಬರ್ತೀನಿ.
ಅಯ್ಯೋ ಸುಳೆ ಮಗನೇ, ಒಡಕೆ ಐತಿಲ್ಲಲ್ಲಪ್ಪ, ಏನು ತಿಂದು ಬಂದಿದ್ದಪ್ಪ ಇವತ್ತು ಊಟನ? ಇಷ್ಟು ದೂರನೂ ಒಡಕೈತಿಲ್ಲ ನನ್ನ ಕೈಯಾಗ. ಅಯ್ಯೋ
ಆಂಟಿ ಆಂಟಿ ನಿಂತ್ಕಲಿ, ಹೋಗಲಿ ನಿಂತ್ಕಲಿ, ನಾನು ಹೀರೆಕಾಯಿ ಕೊತ್ತೀನಿ ನಿಂತ್ಕಲಿ, ನೀವು ಯಾಕೆ ಹಿಂಗೆ ಓರಕತ್ತೀರಾ? ಬಂದೆ ಬಂದೆ ಇರಿ.
ಇದ್ಯಾಕ್ ನಮ್ಮತ್ತೆ ಇಲ್ಲಿ ಬಂದ್ ಕುಂತಾಳ? ಇದ್ಯಾಕತ್ತೆ ಹೋಗಿ ಅಲ್ಲಿ ಕುಂತಿ. ಲೇ ಲೇ ಪುರ್ಸಿ, ಈಗ ಮಾತಾಡ್ತಾ ಕುಂದ್ರಕ್ ಟೈಮ್ ಇಲ್ಲ, ಮೇಕ್ ಬಲ ನೀನುವೇ, ಇಲ್ಲ ಅಂದ್ರೆ ಹುಚ್ಚ ನನ್ ಮಗ ಬತ್ತವನೇ. ಕಣತ್ತೆ, ಅವನ್ಗೇನು ಹುಚ್ಚಿಡ್ದಿಲ್ಲ ಈಗ. ಈಗ ಒಳ್ಳೆ ಪೆದ್ದಾಡ್ದಂಗ ಇನ್ನ ಚಿಕ್ಕ ಹುಡುಗಾಡ್ದಂಗ. ನೀನ್ ಯಾಕ ಅವ್ನ್ಗೆ ಎದ್ರಕಂಡ್ ಕುಂತಿ ಮ್ಯಾಗ? ಓ ಪುರ್ಸಿ, ಈಗ ಅದನ್ನೆಲ್ಲ ಹೇಳಕ್ ಟೈಮ್ ಇಲ್ಲ ಬಲ, ಇಲ್ಲ ಅಂದ್ರೆ ನೋಡ್ಲಾ ಅವತ್ತ ನಿನ್ ಮೇಲೆ ಹೋಗೋದ್ ಬಿಡ್ತಾನ. ಅವತ್ ನನ್ ಮಗ ಮೊದ್ಲೇ ಸರಿ ಇಲ್ಲ ಬಲ ಮೇಕ. ಏನತ್ತೆ ಏನತ್ತೆ ಹೇಳ್ತಿರೋದು? ಅವತ್ ನನ್ ಮಗ ಹಾವ್ ಹಿಡ್ಕೊಂಬಂದಾನ? ಅಯ್ಯೋ, ನಂಗ್ ಗೊತ್ತೇ ಇದ್ದಿಲ್ಲಲ್ಲ, ಹಾವ್ ಹಿಡ್ಕೊಂಬಂದು ಎಲ್ಲರಿಗೂ ಎದುರಿಸಕತ್ತಾನ. ಅಯ್ಯೋ, ಈಗ ಏನಾರು ಬಂದಿಲ್ಲ ಅಂದ್ರೆ ನಿನ್ ಮೇಲೆ ಒಗಿತಾನ ನೋಡು ಅದನ್ನ ತಂದು. ಬಲ ಸುಮ್ಕ.
ಅಯ್ಯೋ, ಇವತ್ತು ನನ್ನ ಮಗನಿಂದ ಫಸ್ಟು ತಪ್ಪಿಸ್ಕೊಂಡ್ರೆ ಸಾಕಾಗೈತಲ್ಲಪ್ಪ. ಅಯ್ಯೋ, ಹಾವು ಹಾವು ಹಾವು, ನನಗೆ ಮೊದಲೇ ಹಾವು ಅಂದ್ರೆ ಜೀವ ಪಕ್ಕ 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 ಅನ್ನತ್ತ, ಜೀವದ ಮೇಲೆ ಭಾಳ ಆಸೆ ಐತೆ. ಹಾವು ಹಿಡ್ಕೊಂಬಂದ್ಬಿಟ್ನಲ್ಲ ಇವನು.
ಆಂಟಿ ಆಂಟಿ ಹೋಗ್ಬೇಡ ಇರು, ಬಂದೆ, ಹೋಗ್ಬೇಡ ಇರು.
ಅಯ್ಯಯ್ಯೋ, ಇವತ್ತು ನನ್ನ ಮಗ ಹಿಂದೆನೇ ಹಿಂಬಾಲ್ಸ್ಕೊಂಬಂದ್ಬಿಟ್ನೋ ಹಾವು. ಅಯ್ಯೋ, ನಂಗೆ ಜೀವ ಅಂದ್ರೆ ಭಾಳ ಆಸೆ ಐತಿ, ಬರ್ಬೇಡಕಲ ಬರ್ಬೇಡಕಲ ಸುಂದ್ರ ಸುಂದ್ರ.
ಎಷ್ಟೊತ್ತಿಂದ ಆಂಟಿ ಈ ಹೀರೆಕಾಯಿ ಹಿಡ್ಕೊಂಡು ಕರಿಯೋದು ನಿನ್ನ? ತಕ, ಓ ಹೋಗಿ ಅಡುಗೆ ಮಾಡ್ಕೊಡಾಗು ಅಂಕಲ್ಗ.
ಏ ಏ ಸುಂದ್ರ, ಸುಮ್ಮನೆ ತಕೊಂಡು ಹೋಗ್ಬಿಡು, ಅದು ನಿಜ ಅಲ್ವೇ? ಹಾವು ಕಲ, ಹೀರೆಕಾಯಿ ಎಲ್ಲ ಹೋಗ್ಬಿಡ್ಲ ಸುಮ್ಮನೆ.
ಹ್ಞೂ, ನಂಗೆ ಗೊತ್ತೈತಿ ನಂಗೆ ಗೊತ್ತೈತಿ, ಇದು ನಾವಲ್ಲ ಹೀರೆಕಾಯಿ ಹೀರೆಕಾಯಿ ತಕ ಅಡುಗೆ ಮಾಡಕ್ ಹೋಗಿ.
ಅಯ್ಯೋ, ನಮ್ಮೂರಾಗ ಎಂತ ಹುಚ್ಚನ್ನ ಸವಸ ಆಯ್ತಪ್ಪ, ನಂಗಂತ ಸಾಕು ಸಾಕಾಗಿ ಹೋಗ್ಬಿಟ್ಟೈತೆ, ಹೋಗ ತಿಕ್ಕಡ.
ಹ್ಞೂ, ನೀನು ಅಂದಿಯ ಹೀರೆಕಾಯಿ ತಕ ಬಾ ಅಂತೇಳಿ, ಹಾವಂಟಿನ ಓಡೋದ್ಲು, ನಂಗೆ ಗೊತ್ತಿಲ್ಲ. ಹೀರೆಕಾಯಿ ಕೊಡು, ತಕೋ ತಕೋ, ರೊಕ್ಕ ಕೊಡು. ಹ್ಞೂ, ಅವ ಅಮ್ಮಗ ಅಂಪಕಮ್ಮ ಕೊಟ್ಟು ಬರ್ತೀನಿ ತಕ.
ಅಯ್ಯೋ, ರೊಕ್ಕ ಕೊಡಕಾರು ನಾ ಬದುಕಿರ್ಬೇಕಲ್ಲೋ, ಬಿಡೋ, ನಾನು ಯಾಕೋ ಹಿಂಗೆ ಒಳಿಕಂತಿ ಬಿಡೋ.
ಹಿಂಗೆ ಹೇಳಿದ್ರೆ ಕೇಳಲ್ಲ, ಇರು ಒಗಿತೀನಿ ನಿನ್ ಮ್ಯಾಗ.
ಯಮ್ಮ ಹಾವು.
<laughs> ಇವ್ ಆಂಟಿ ಏನು ಹೀರೆಕಾಯಿ ತರ್ಮಾತೀನಿ ಅಂತೇಳಿ ಹಾವು ಅಂತ ಬಿದ್ದೆ ಹೋಗ್ಬತ್ಲು. ಅಯ್ಯೋ, ಇದು ಹಾವಲ್ಲ ಹೀರೆಕಾಯಿ ನೋಡು, ನಿನ್ ಮ್ಯಾಗ ಎಸೆದ್ರು ಬೆಂಡಾಗಿಲ್ಲ. ಹೋಗಿ ಚಾಕು ತಕೊಂಡ್ ಕೂತೀನಿ ನಮ್ಮ ಮನ್ಯಾಗ, ಚರ ಚರ ಚರನೆ ಕುಯ್ತೀನಿ.
ಅಯ್ಯೋ, ಇದೇನಪ್ಪ ಜಯಮ್ಮನ್ ಮ್ಯಾಗ ಹಿಂಗೆ ಎತ್ಬಿಟ್ಟ? ಅಯ್ಯೋ ಭಗವಂತ.
ಬಾಯಿ ಹೀರೆಕಾಯಿ ಇವ್ರಿಗೆಲ್ಲ ವೇಸ್ಟ್ ಆಗುತ್ತೆ. ನಡಿ ನಮ್ಮ ಮನ್ಯಾಗ ಮಾಕ ತಿನ್ನುಮ, ನಾನೇ ಕೂಯ್ತೀನಿ, ನಮ್ಮವ್ವ ಮಾತಾಳ ನಡಿ. ಇವರೆಲ್ಲ ಹೀರೆಕಾಯಿ ಅಂದ್ರು ಎದುರ್ಕಂತ. ಅಯ್ಯೋ, ಏನೊಳೆ ಅಂತಾರಲ್ಲ, ನಮ್ಮವ್ವ ಯಾವ್ದೋ ಹುಳ ಕಡಿದ್ರೆ ನೋವುತ್ತೆ ಅಂತಾರಲ್ಲ, ಆ ಥರ ಇವಕ್ಕ ಆಡಕತ್ತಾಳ. ಏಯ್ ಹಾವಂತೆ ಹಾವು, ಇದು ಹಾವ. ಅವ್ವ ನಾನೇ ಹೀರೆಕಾಯಿ ಮಾಡ್ತೀನಿ ನಿನ್ನ, ಹೀರೆಕಾಯಿ ತಯಾರು ಮಾಡ್ತೀನಿ ನಮ್ಮ ಅವನ ಕೈಯಾಗ. ನಲ್ಲಿ ನಲ್ಲಿ ಹೋಮ ಕೂದು ತರ ತರ ತರನೇ ಮಾಡ್ತೀನಿ ನಡಿ.
ಹಾವು ಕಚ್ಚಿನ ಸತ್ತೋದೆ ಸತ್ತೋದೆ, ನಾನಿನ್ನ ಬದುಕಿಲ್ಲ, ನಾ ಸತ್ತೋಗ್ಬಿಟ್ಟೆ. ಹಾವು ಕಚ್ಬಿಟ್ಟೈತಿ ನನ್ಗೆ, ನಾನು ಇನ್ನು ಉಳಿಯಲ್ಲೋ, ಯಾರು ಕಾಪಾಡ್ರೋ.
ಅಯ್ಯೋ ಪುರ್ಸಿ, ಆ ಹುಚ್ಚ ಹೋದ್ನ ನೋಡ್ಲಾ, ನಿನ್ಗಾದ್ರೆ ಬೇಸ್ ಕಾಣಿಸುತ್ತ. ಕೆಳಕರ ಇಳಿಯಮ್ಮ, ಆ ಜಯಮ್ಮನ್ಗೆ ಏನಾಯ್ತು ನೋಡಮ್ಮ. ಇರತ್ಯೋ, ಇನ್ನು ಅಲ್ಲಿ ಹೋಗಕತ್ತಾನ, ಹಿಂದ್ಗಿಂದ ಪಂಬಿಟ್ಟನ ಮೇಲೆ ಹುಚ್ಚ ನನ್ ಮಗ. ಆ ಹಿಡ್ಕೊಂಬಂದ್ ಜಯಮ್ಮನ್ ಮ್ಯಾಗ ಹಿಂಗೆ ಎಸ್ಬಿಟ್ನಲ್ಲ ಜಯಮ್ಮತ್ತೆ ಮ್ಯಾಗ.
ನಾನು ನಾನು ಸತ್ತೋಗಿನಿ. ನನ್ನ ಯಾರು ಕಾಪಾಡಲಿಲ್ಲ, ನನ್ನ ಯಾರು ಕಾಪಾಡಲಿಲ್ಲ ಈ ಹುಚ್ಚನಿಂದ. ಅವನು ಹೀರೆಕಾಯಿ ಅಂತೇಳಿ ಯಾವ ತಂದೆಸ್ಬಿಟ್ಟು ನಾನು ಸಾಯಿಸ್ಬಿಟ್ಟ ಸಾಯಿಸ್ಬಿಟ್ಟ. ನಾನು ಇನ್ನು ಬದುಕಿಲ್ಲ ಬದುಕಿಲ್ಲ.
ಅತ್ತೆ ಅತ್ತೆ ಓದ ಓದ ಓದ, ಇಳಿ ಇಳಿ ಕೆಳಕ. ಅತ್ತೆಗೇನಾಯ್ತು ನೋಡಮ್ಮ ದೊಡ್ಡತ್ತೆಗೆ. ಹ್ಞೂ ಕಲ ಪಾಪ ಇಳಿಲ್ಲ ಮೊದಲು. ಅವತ್ತು ನನಗೆ ಏನ್ ಲಾವ್ನ ಹಂಗೆ ಸ್ಫುಟ ಹಂಗೆ ಕೈಯಲ್ಲಿ ಹಿಡ್ಕೊಂಡು ಹೋಯ್ತಾವನಲ್ಲ ಹುಚ್ಚ. ಅತ್ತೆ ದೊಡ್ಡತ್ತೆ ಎದೇಳು ಮ್ಯಾಕ.
ಅಯ್ಯೋ, ಅವು ಕೈಲಿ ಕಡಿಸ್ಬಿಟ್ಟ, ನಾನು ಸತ್ತೋಗ್ಬಿಟ್ಟೆ. ಎಲ್ಲರೂ ಬಂದು ಕೂಗಾಡಕತ್ತಿರ್ಬೇಕು. ನಂಗಂತೂ ಜೀವ ಪುಕ ಪುಕ ಅಂತಿತ್ತು. ಹೋಗ್ಬಿಡ್ತು ನನ್ನ ಜೀವ. ನನ್ನ ಜೀವನದಾಗ ಜೀವನದಾಗ ಭಾಳ ಆಸೆ ಇಟ್ಕೊಂಡಿದ್ದೆ, ಹೆಂಗೆ ಹೋಗ್ಬಿಡ್ತು ನನ್ನ ಜೀವ. ಅಯ್ಯೋ, ನಾನು ಇನ್ನು ಬದುಕಬೇಕಿತ್ತು, ನಾನು ಬಾಳ್ಬೇಕಿತ್ತು. ಅವು ಕಡ್ದ್ಬಿಟ್ಟು ಸತ್ತೋಗ್ಬಿಟ್ನು.
ಇದೇನಪ್ಪ ಇದು, ಇವಳು ಹಿಂಗ್ರಾಗ ತೆಗಿತಾಳ ಏನ್ ನಿಜವಾಗ್ಲೂ ಸತ್ತೆ ಹೋಗ್ಬಿಟ್ಟೆ ಅನ್ಕೊಂಬಿಟ್ಲ ಹೆಂಗ? ಏ ಜೈ ಎದೇಳೆ ಮ್ಯಾಕ, ಲೇ ನಾಯಿ ಎದೇಳೆ. ಅಲ್ಲ ಕಣತ್ತೆ, ದೊಡ್ಡತ್ತೆ ನೋಡಿ ಹೆಂಗ್ ಆಡಕತ್ತಾಳ, ನಾನ್ ಸತ್ತೋಗ್ಬಿಟ್ಟೆ ನಾನ್ ಸತ್ತೋಗ್ಬಿಟ್ಟೆ ಅಂತೇಳಿ. ಅಯ್ಯೋ ಅಷ್ಟೊತ್ತಿಂದ ಕೂಗಕತ್ತಾವಿ, ಏನ್ ಸತ್ತೆ ಹೋಗ್ಬಿಟ್ಟಿನಿ ಏನತ್ರ ಏನ್ ನಾಟಕ ಮಾಡ್ತಾಳೆ? ಇರು ಒಂದ್ ಒದಿತೀನಿ ಸರಿಯಾಗಿ ಎದ್ದೇಳ್ತಾಳ.
ಬದುಕಿನ ನಾ ಬದುಕಿನ. ಯಾವಳೆ ಲೌಡಿ ಒದ್ದಿದ್ದು ನನಗೆ? ಯಾವಳೆ ಒದ್ದಿದ್ದು? ಯಾಕೆ ಹಿಂಗೆ ಒದ್ದೆ? ಏ
ಏನಮ್ಮಿ ನಾಟಕ ಮಾಡ್ತಿರೋದು? ಅಷ್ಟೊತ್ತಿಂದ ಏನ್ ಸತ್ತೆ ಹೋಗ್ಬಿಟ್ಟಿನಿ ಏನತ್ರ ಆಡ್ತಿದ್ಯಲ್ಲ, ಎದೇಳ್ ಮ್ಯಾಕ. ಓಹೋ ನೋಡಕತ್ತಾನೆ ಅಷ್ಟೊತ್ತಿಂದ ನಾನು ಹೋಗ್ಬಿಟ್ಟೆ ನಾನು ಹೋಗ್ಬಿಟ್ಟೆ ನಾನು ಹೋಗ್ಬಿಟ್ಟೆ ಅಂತ ನಾಟಕ ಮಾಡ್ತಿದ್ದಿ, ಎದೇಳ್ ಮ್ಯಾಕ ಮೊದ್ಲು.
ಆ ನೀ ಬಂದೀಯಾ? ಹಂಗ ನಾನು ಸತ್ತಿಲ್ವಾ? ಯಪ್ಪ, ಹಾವು ಕಡ್ದ್ಬಿಟ್ಟು ನನ್ನ ಜೀವ ಎಲ್ಲೋಗ್ಬಿಡ್ತಪ್ಪ ಅನ್ಕೊಂಬಿಟ್ಟು. ಏ ಯಾಕೆ ಒದ್ದೆ ನಂಗೆ ನೀನು? ಏ ಎದಕ್ಕೊದ್ದೆ? ಹೇಳ್ಬೇಕು ತಾನೆ, ಎದಳ್ಸ್ಬೇಕು ತಾನೆ ಕೈ ಇಟ್ಟು. ಹಂಗ ಅನ್ಕೊಂಡು ಒದ್ಬಿಡ್ತಾರ ಹಂಗ?
ಏನ ಏನ ಕೈ ಇಟ್ಟು ಎದಳ್ಸೋದ್ ನಿನ್ನ? ಹಾ ಎದಳ್ಸ್ರೆ ಎದಳುವಂಗ ಇದೀ ನೀನು? ಹಾ ಎಷ್ಟೊತ್ತಿಂದ ಬಡ್ಕೊಳಕತ್ತೀನಿ, ಎದ್ದಿಲ್ಲ ಮಾಡಿಲ್ಲ ಏನಿಲ್ಲ, ಹೆಂಗ ನೋಡೋದು? ಹಾ ಹ್ಞೂ ಕಣತ್ತೆ, ಲಕ್ಷ್ಮಿ ಅತ್ತೆ ಅಷ್ಟೊತ್ತಿಂದ ಕೂಗಕತ್ತಾಳ, ನೀನ್ ತಿರುಗು ನೋಡ್ಲಿಲ್ಲ, ಅದಕ್ಕ ಚಟೀರ್ನ ಹೋದ್ಲು.
ಅದ್ರೆ ಪಾಪ ಸುತ್ಕತ್ತವಂತೆ ಲೌಡಿ, ಹೆಂಗ್ ಒದ್ದೆ ನೀನು ನನ್ಗ? ಹಾ ನಾಚ್ಕಿಲ್ದೋಳೆ.
ಇನ್ನೊಂದ್ಸರಿ ಒತ್ತು ತೋರಿಸ್ಬೇಕಾ ಹೆಂಗ್ ಒದ್ದೆ ಅಂತೇಳಿ? ಇರು ಕಾಲೆತ್ತಿ ತಿನ್ನಸಿ.
ಒದ್ದಿದಂಗೆ ಏನೇ ಮಾಡ್ತೀಯಾ? ಯಾವ ಪಾಪ ಸುತ್ಕೊಂಡ್ರೆ ನಿನ್ಗೇನಾಗಬೇಕಾಗೈತಿ? ಪಾಪ ಸುತ್ಕೊಳ್ಳೋದು ನಿನಗ್ ತಾನೇ. ಹಾ ಏನೂ ಆಗೋಕ್ಕಿಲ್ಲ, ಭಗವಂತ ಕೆಟ್ಟವ್ರಿಗೆ ಒಳ್ಳೇದು ಮಾಡೋದು ಅನ್ನೋ ಥರ ಇರ್ತೀಯ ಲೌಡಿ.
ಏ ಸತ್ತೋಗಿದ್ಯಾ ಅಂತ ಅನ್ಕೊಂಡಿದ್ದೆ, ಎದಳ್ಸ್ರೆ ನೋಡ್ದ ನಿನ್ಗೆ ಎಷ್ಟು ದಿಮಾಕ್ ಐತಿ ಲೌಡಿ ನಿನ್ಗ. ಹಾ ಏನಾರು ಮಾಡ್ಕಳೆ, ಸಾಯಕಾರ ಸಾಯಿ ಬದ್ಕಕಾರ ಬದ್ಕು. ನಮಗ್ ಕರ್ಮ ಸುತ್ಕೊಂಡ್ರ ಕೆಟ್ಟೋರು ನಾವಲ್ಲ ಕಣೆ, ನೀವು ನಿಮ್ಮ ಅತ್ತೆ ಕೆಟ್ಟೋರು. ಅದನ್ ಬಡ್ಕ ಫಸ್ಟು, ನನ್ಗೇನ್ ಹೇಳ್ತಿ?
ಲಕ್ಷ್ಮಿ ಭಾಳ ಮಾತಾಡಕತ್ತಿ, ನಾ ಮತ್ತೆ ಮತ್ತೆ ಅಂತೇಳಿ ಮೆಟ್ಟರಿ ಮಟ್ಟ ಕೊಡ್ದು ಬಿಡ್ತೀನಿ, ಸುಮ್ಮನೆ ಕುತ್ಕೊಂಡ್ಬಿಡ್ಬೇಕು.
ಏ ಏನ ಅರಿ ಮಟ್ಕ ಹೊಡಿಯೋದು ನೀನು? ಏನ್ಲೇ ಹೊಡಿಯೋದು? ಹೊಡ್ಸ್ಕೊಂಡ್ಬಿಡ್ತಾರ ನಿನ್ ಕೈಯಾಗ? ಓ ಏನೋ ಬಿದ್ದವಳಲ್ಲ ಅಷ್ಟೊತ್ತಿಂದ ಕೂಗಾಕತ್ತಾನೆ ಎದೇಳಿಲ್ವಲ್ಲ ಅಂತೇಳಿ ಹೋದ್ರ ಪಾಪ ಸುತ್ಕೊಳತ್ತಂತ. ನಾವು ದ ಇದ್ರೋರಂತೆ, ಅನ್ಯಾಯ ಮಾಡಿರೋರಂತೆ, ನೀವೇ ನ್ಯಾಯವಾಗಿರೋರು. ಭಗವಂತ ಈಗಿನ ಕಾಲದಾಗ ನ್ಯಾಯವಾಗಿರೋರ್ಗಿಂತ ಅನ್ಯಾಯ ಮಾಡಿದವ್ರಿಗೆ ನ್ಯಾಯವಾಗಿರೋರ್ಗಿಂತ ಅನ್ಯಾಯ ಮಾಡಿದವ್ರಿಗಿಂತ ಒಳ್ಳೇದ್ ಮಾಡೋದು. ನಿಮ್ಗೆ ನಿಮ್ಮ ಅತ್ತೆಗೆ ಒಳ್ಳೇದ್ ಮಾಡಕತ್ತಿರೋದು, ಹಂಗಾರೆ ನೀವೇ ಅನ್ಯಾಯ ಮಾಡಿರೋರು.
ನಿನ್ ಜೊತೆ ಮಾತಾಡಿ ನನಗೇನೇ ಆಗ್ಬೇಕಾಗೈತೆ? ನನ್ನ ಫಸ್ಟು ನಮ್ಮ ಮಟ್ಟಿಗೆ ಹೋಯ್ತೀನಿ. ಹೇ ಆ ಹುಚ್ಚುನ ಹತ್ರ ಬಿಟ್ಬಿಟ್ಟು ಓಡ್ಬಿಟ್ಲು.
ನೀನು ಓಡ್ಬೇಕಿತ್ತು, ಏನ್ ನುಂಗ್ ಬಂದಿದೋ ದರಿದ್ರದವಳಂಗ ದನ್ ತಿಂದಂಗ, ಅದಕ್ಕೆ ಓಡಕ್ಕಾಗಿಲ್ಲ, ಮೆತ್ತಗ್ ಬಂದೀಯ. ನನಂಗ್ ಓಡ್ಬೇಕಿತ್ತು ಕಣೆ.
ಏನೋ ನಮ್ಮ ಮತ್ತೆ ಎರಡು ಪಕೋಡ ಮಾಡ್ಕೊಟ್ಟಿದ್ದು ತಿಂದು ಬಂದಿದ್ದಿ, ಅದಕ್ಕೆ ಏನು ಓಡಕ್ಕಾಗಲಿಲ್ಲ ಅಂತ ಆಡ್ಕೊಳ್ಳೋದು.
ಹ್ಞೂ ಪಕೋಡನ ತಿಂದ್ಬತ್ತಿ, ಅನ್ಬೇಕಾಗುತ್ತೀಗ. ಅಲ್ಲಿ ಲಾಕ್ ಮಡಗಿರ್ತಾರಲ್ಲ, ಅವನು ತಿಂದು ಬರ್ತಿ. ನಾಚಿಕಿಲ್ದೋಳೆ, ಓಡಕ್ಕಾಗಲ್ಲ ಮಾಡಕ್ಕಾಗಲ್ಲ, ಏನ ಕಲ್ತಿರ ನೀನು?
ಅವೇ ರನ್ನಿಂಗ್ ರೈಸ್ ಕಲಿತೀನಿ ಕಣೇ, ಕಲಿತೀನಿ ನೋಡ್ಕ.
ಹ್ಞೂ, ಕಲಿ ಕಲಿ ನಮ್ಮ ತಾಯಿ. ಯಾರು ಬೇಡ ಅಂದ್ರು? ಯಾವ ರನ್ನಿಂಗ್ ರೇಸ್ ಆಡಿ ಯಾವ ಪ್ರೈಸ್ ತಕೊಂಬತ್ತೀನಿ ನಾನು ನೋಡ್ತೀನಿ. ಯಪ್ಪ, ಈ ಇಬ್ಬರತ್ತಿರದ ಜಗಳ ಮುಗಿಯಕ್ಕಿಲ್ಲ, ನಾನು ಮೊದಲು ಇಲ್ಲಿಂದ ಹೋಯ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.